ಓಹೋ ಹೋ ಹೋ, ಹೆಂಗ್ ನುಗ್ತಾರ ಗುರು ಇವರು. ಬಸ್ಸು ಡ್ಯಾನ್ಸ್ ಮಾಡ್ತದೆ ನೋಡಿ, ಇವ್ರು ಬರ್ತಕ್ಕಂಥ ವೇಗಕ್ಕೆ ಬಸ್ಸು ಡ್ಯಾನ್ಸ್ ಮಾಡ್ತದೆ ನೋಡಿ. ಕಾರು ಹೆವಿ ಫಾಸ್ಟ್, ತುಂಬಾ ವೇಗ ಇದೆ ನೋಡಿ. ಓವರ್ಟೇಕು ನೋಡ್ಕೊಂಡು ಮಾಡ್ರಪ್ಪ ದಯವಿಟ್ಟು. ಆ ಕಡೆ ಯಾವ್ದಾದ್ರು ವಾಹನ ಬಂದ್ರೆ ಕಷ್ಟ, ನೋಡ್ಕೊಂಡು ಓವರ್ಟೇಕ್ ಮಾಡಿ. ಈ ಜನವರಿಗೆ, ಹೊಸ ವರ್ಷಕ್ಕೆ ನೋಡಿ ನೋಡಿ, ನೋಡಿ ಅವ್ನ ದುರಹಂಕಾರ ನೋಡಿ, ಎಷ್ಟು ಅಹಂಕಾರದಲ್ಲಿ ವಾಹನ ಚಲಿಸ್ತಾರೆ ಅಂದ್ರೆ, ಓವರ್ಟೇಕ್ ಮಾಡೋದ್ರಿಂದ ತುಂಬಾ ಅಪಾಯ ಇದೆ ಕಣ್ರಿ, ಹೇಳ್ತಾ ಇದ್ದೀನಿ. ಅದ್ರಲ್ಲೂ ದ್ವಿಚಕ್ರ ವಾಹನದವ್ರಿಗಂತೂ ತುಂಬಾ ನರಕನೇ ತೋರಿಸ್ಬಿಡ್ತಾರೆ ಇವರು. ತುಂಬಾ ಓವರ್ಟೇಕ್ ಮಾಡ್ತಾರೆ ಕಾರ್ಲಿ ಅವರು. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ನಿಧಾನಕ್ಕೆ ಬನ್ರಿ ಅಪ್ಪ, ನಿಧಾನಕ್ಕೆ ಬನ್ನಿ. ಈ ಹೊಸ ವರ್ಷಕ್ಕೆ ಹೊಸದಾದ ರಸ್ತೆ ಆಗುತ್ತೆ ನೋಡಿ. ಇವರು ಈ ತರ ವೇಗವಾಗಿ ಹೋದ್ರೆ ಅಲ್ಲಿ ಎದುರುಗಡೆ ಓವರ್ಟೇಕ್ ಮಾಡಿದ್ರೆ ವಾಹನ ಗ್ಯಾರಂಟಿ ಹೊಡ್ಕೊಂಡು ಹೊರಟೋಗುತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ ನೋಡಿ. ಇಲ್ಲೂ ಹೆವಿ ಫಾಸ್ಟ್ ಕಣಪ್ಪ ಕಾರ್ನವರು. ಹ್ಞೂ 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 ಹ್ಞೂ. ಅಯ್ಯೋ ಇರಪ್ಪ ಇರಪ್ಪ, ಎಲ್ಲಿಗೆ ಬಂದೆ ಎಲ್ಲಿಗೆ ಬಂದೆ, ಇರು, ನಂಗೆ ರೋಡ್ ಬೇಡವಾ, ನಿಧಾನಕ್ಕೆ ಹೋಗಪ್ಪ. ಎಲ್ಲಾರು ಒಂಚೂರು ಸೈಡ್ಗೆ ಹಾಕ್ತೀನಿ, ಒಂಚೂರು ಮಾಹಿತಿ ಸಿಕ್ಕದ್ದ ನೋಡ್ತೀನಿ. ಯಪ್ಪ, ಈ ವಾಹನಗಳು ಬರೋ ವೇಗ ನೋಡಿದ್ರೆ ಭಯ ಐತೆ ಗುರು. ನಮ್ಮ ಗಾಡಿ ಇನ್ನೊಂಚೂರು ಸೈಡ್ಗೆ ಹಾಕ್ತೀನಿ ಇರಪ್ಪ, ಸರಿ ಇಲ್ಲ ಇವರು. ಒಂದು ಲಾರಿ ಬರ್ತದೆ. ಏನು ಗುರು ಇಷ್ಟು ಫಾಸ್ಟಾಗಿ ಬರ್ತಾರೆ? ಹಾಂ, ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಯ್ತಲ್ಲ.
ಹಾಂ ಸರ್, ನಿಧಾನ ನಿಧಾನಕ್ಕೆ ರೋಡ್ ನಡೀತಾ ಇದೆ.
ಹಾಂ, ಅಲ್ಲ ನಿಮ್ಮ ರೋಡ್ ಕೆಲಸ ಮಾಡುವಾಗ ಇಷ್ಟು ಫಾಸ್ಟಾಗಿ ಬರ್ತಾರೆ, ಇನ್ನು ರೋಡ್ ಆದಮೇಲೆ ಏನಪ್ಪ ಕತೆ? ಹಾಂ, ಇದು ನಾನು ಇಲ್ಲಿ ಏನಕ್ಕೆ ಬಂದೆ ಅಂದರೆ ನೋಡಿ, ಈ ಥರ ಸಿಕ್ಕಾಪಟ್ಟೆ ಫಾಸ್ಟಾಗಿ ಬರ್ತಾರಲ್ಲ ಗುರು, ಒಂದು ಹಂಪ್ಸ್ ಗಿಮ್ಸ್ ಹಾಕೋಕ್ಕಾಗಲ್ವಾ ಅಂತ.
ಹಾಂ ಸರ್, ಅಲ್ಲಿ ನರ್ಸರಿ ಹತ್ರ ಆಗಿದಲ್ಲ ಸರ್ ಅಲ್ಲಿ.
ಹಾಂ, ಒಂದಾಗದೆ ಈಗ ಅಲ್ಲಿ ಮಧ್ಯದಲ್ಲಿ ಒಂದು ಹಾಕೋಕ್ಕಾಗಲ್ವಾ ಅಂತ.
ಆಗಂಗೆ ಆಗಲ್ಲ ಸರ್ ಅದು. ಹಂಗೆ ಹಂಸ ಹಾಕ್ತಿದ್ರು ಡೌನ್ ಗಿೌನಲ್ಲಿ ಹೋಯ್ತದೆ.
ಏ ಆ ಡೌನ್ ಅದಲ್ಲ, ಡೌನ್ಲಿ ಅದಕ್ಕೆ. ಯಾಕಂದರೆ ಇದು ಏನು ಇವರು ಹೋಗೋ ವೇಗ ನೋಡ್ರೆ ಭಯ ಆಯ್ತದಲ್ಲ ಗುರು, ಟೂ ವೀಲರು ಖಾತೆ ಮುಗಿಸ್ಬಿಡ್ತಾರೆ. ಅದಕ್ಕೆ ಕೇಳ್ಕೊಂಡೆ. ಆ ಥರ ನಿಮಗೇನು ಇದಿಲ್ವಾ ಹಾಕಂಗೆ?
ಇಲ್ಲ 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 ಸರ್, ಆಗಂಗಿಲ್ಲ ಸರ್ ಅದು.
ಆ ಥರ ಹಾಕಾಗಿಲ್ಲ. ಅಯ್ಯಯ್ಯೋ, ಸಿಕ್ಕಾಪಟ್ಟೆ ಫಾಸ್ಟಪ್ಪ. ರೋಡ್ ಆಗಿಲ್ಲ, ರೋಡ್ ಆಗಕ್ಕೂ ಮೊದಲು ಹಿಂಗೆ ಚಚ್ತವ್ರೆಲ್ಲ, ಭಯ ಆಯ್ತದ. ಹೆಂಗೆ ಹೆಂಗೆ ಹೊಡಿತಾರೆ ಗೊತ್ತ ಓವರ್ಟೇಕು.
ಇನ್ನು ಎಷ್ಟು ದಿನ ಆಗ್ಬೋದು?
ಸರ್, ಇನ್ನೊಂದು ವಾರದಲ್ಲಿ ಮುಗೀತದೆಲ್ಲ.
ಇನ್ನೊಂದು ವಾರ.
ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಆಗುತ್ತೆ.
ಓ, ನೀವು ಫಾಸ್ಟ್ ಇದ್ದಾರೆ ಬಿಡಿಯಪ್ಪ, ನಾನು ಲಾಸ್ಟ್ ಟೈಮ್ ನೋಡಿದ್ನಲ್ಲ.
ಆಯ್ತು.
ಹಾಂ, ಇದು ನಿಮ್ಮದು ಒಂದು ವಾರದಲ್ಲಿ ಆಯ್ತದೆ, ಇನ್ನು ಅವ್ರದ್ದು ಅದೇ ಅಲ್ಲಿ.
ಹಾಂ, ಅವ್ರದ್ದು ಮುಗೀತದೆ ಸರ್, ಒಂದು ವಾರದಲ್ಲಿ ಮುಗೀತದೆ.
ಈಗ ಅನ್ನೂರಿಂದ ಆಚೆಗೆ ಹತ್ತಾಗೋಯ್ತಲ್ವಾ? ಅದುವೇ.
ಅದು ಎರಡು ಈ ಕಡೆ ಎರಡು ಕಂಪ್ಲೀಟ್ ಆಗುತ್ತೆ ಒಂದು ವಾರದಲ್ಲಿ.
ಹೌದಾ?
ಹಾಂ, ಮುಗೀತದೆ.
ಹಾಂ ಹಾಂ. ಈಗ ಕಾರ್ಯಕ್ರಮ ಏನು ಸಚಿವ ಸಂಪುಟ ಸಭೆ ಇದೆ. ಸೊ ಹ್ಞೂ ಸರಿ ಆಯ್ತದೆ ಬಿಡಿ ಅಲ್ಲಿಗೆ. ಹಾಂ ಬಂಧುಗಳೇ, ಸೊ ಈಗಾಗಲೇ ನಮ್ಮ ಏನು ಇಲ್ಲಿ ರಸ್ತೆ ಕಾಮಗಾರಿಯನ್ನು ಮಾಡ್ತಕ್ಕಂಥ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಸರ್ ಹಂಸ್ಗಳು ಆ ರೀತಿ ಹಾಕಾಗಿಲ್ಲ, ನಮಗೆ ಅಲ್ಲಿ ಅನುಮತಿ ಕೊಟ್ಟರೆ ಹಾಕ್ಬೋದು, ಇಲ್ಲಾಂದ್ರೆ ಅಲ್ಲಿ ಹಂಸ ಹಾಕೋಕ್ಕಾಗಲ್ಲ ಅಂತವ್ರೆ. ಸೊ ನಾವೊಂದು ಮನವಿ ಮಾಡ್ತೀವಿ, ದಯವಿಟ್ಟು ಇಲ್ಲಿ ಈಗಾಗಲೇ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ನೀವು ವಾಹನವನ್ನು ಯದ್ವಾ ತದ್ವಾ ವಾಹನವನ್ನು ಚಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ, ದಯವಿಟ್ಟು ನೋಡ್ಕೊಂಬನ್ನಿ. ಹೊಸ ವರ್ಷ ಇನ್ನೇನು ಕೆಲವೇ ದಿನಗಳು, 3-4 ದಿನ ಆದಷ್ಟೇ ಹೊಸ ವರ್ಷಕ್ಕೆ. ನೀವು ಏನು December 31 very important day ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಆವತ್ತು ಅದೆಷ್ಟೋ ಜನ ಅಪಘಾತಗಳು ಮಾಡ್ಕೋತಾರೆ. ನಾನು ಲಾಸ್ಟು ಹೋದ ವರ್ಷ ಎಷ್ಟು ಅನಾಹುತ ಆಗಿತ್ತು, ಎಷ್ಟು ಅಪಘಾತ ಆಗಿತ್ತು, ಇದ್ರ ಬಗ್ಗೆ ವೀಡಿಯೋಗಳನ್ನ ನಾನು ಬೇಜಾನ್ ಪ್ರಸಾರ ಮಾಡಿದ್ದೀನಿ. ಆದ್ದರಿಂದ ದಯವಿಟ್ಟು ನಿಧಾನಕ್ಕೆ ಬನ್ನಿ. ನೋಡಿ, ಈ ಥರ ವೇಗವಾಗಿ ಹೋಗಬೇಡಿ, ಬಂದು ಬಂದು ಫಾಸ್ಟಲ್ಲೇ ಬಿಟ್ಟರೆ ವಾಹನವನ್ನು ಸೊ ಅನಾಹುತ ಅಪಘಾತ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ವಿಶೇಷವಾಗಿ ನಮ್ಮ ಬಸ್ನವರು, ನಮ್ಮ ಬಸ್ಸು ಏನಿದೆ ಓವರ್ಟೇಕ್ ಮಾಡಬೇಡಿ ಕಣ್ರಪ್ಪ, ಒಂದು 4 ಜೀವ ಉಳಿಸಿ, ಯಾಕಂದರೆ 4 ಜೀವ ತೆಗಿತಕ್ಕಂಥ ಕೆಲಸ ಮಾಡಬೇಡಿ ದಯವಿಟ್ಟು. ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಸಿಕ್ಕಾಪಟ್ಟೆ ಫಾಸ್ಟಾಗಿ ಬರ್ತಾರೆ, ನಿಮ್ಮ ಕೈ ಮುಗಿತೀವಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ. ಹಾಗೆ ಹಾರ್ನ್ ಮಾಡಿ, ದಯವಿಟ್ಟು ವಿಶೇಷವಾಗಿ ನೀವು ಹಾರ್ನ್ ಮಾಡಬೇಕು. ನೀವು ಹಾರನ್ ಮಾಡದೆ ಬಂದರೆ ತುಂಬ ಡೇಂಜರ್ ಅದು. ಸೊ ವಿಶೇಷವಾಗಿ ಹಾರನ್ ಮಾಡಿ. ನೋಡಿ, ಈ ರೀತಿ ನಿಧಾನಕ್ಕೆ ಬನ್ನಿ. ನೋಡಿ, ನಮ್ಮ ಅಣ್ಣವ್ರು ಹೆಂಗೆ ಬರ್ತಾರೆ, ನಮ್ಮ ಉದಯರಂಗದವರು. ಹಾಂ, ಸೊ ಆರಾಮಾಗಿ ಬರ್ತಾರೆ. ಹಾಂ, ನೋಡಿ, ಹಿಂಗೆ ನೋಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಜಾಗೃತಕರಾಗಿ ಆಗಮಿಸಿ ಆಗ್ತಕ್ಕಂಥ ಅನಾಹುತ ಅಪಘಾತಗಳನ್ನು ತಡೆಗಟ್ಟಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ನಮ್ಮ ಟೂ ವೀಲರ್ ವಾಹನದವರು ಇವರು ಅಷ್ಟೇ ಕಿತ್ಕೊಂಡು ಓಡಿಸ್ತಾರೆ ಗಾಡಿನ.
ಕಾರ್ ಬರೋದು ನೋಡ್ರೆ ಭಯ ಆಯ್ತದ ಗುರು, ಸಿಕ್ಕಾಪಟ್ಟೆ ಫಾಸ್ಟು ಕಾರ್ಗಳು. ನೋಡಿ ಪಾಪ, ಈ ಥರ ರೋಡಲ್ಲಿ ಕೋತಿಗಳು ಕೂತಿರ್ತದೆ ಗುರು. ಜೋಪಾನ ಕಣ್ರಪ್ಪ. ಈ ರಸ್ತೆ ಆದ್ಮೇಲೆ ಅದೆಷ್ಟು ಪ್ರಾಣಿಗಳನ್ನ ಸಾಯಿಸ್ತಾರೋ ದೇವರೇ ಬಲ್ಲ. ಇವ್ರ ಹೋಗ್ತಕ್ಕಂಥ ಬೇಗ ನೋಡ್ರೆ ನಮ್ಗೆ ಟೂ ವೀಲರ್ಗೆ ಓಡ್ಸಕ್ಕೆ ಭಯ ಇಲ್ಲಿ.